ಕೇಂದ್ರ ಹಣಕಾಸು ಸಚಿವಾಲಯದ ವತಿಯಿಂದ ಹಣಕಾಸು ವಲಯದಲ್ಲಿ ಬ್ಯಾಂಕುಗಳಿಂದ ಮರುಪಡೆಯದ ಸ್ವತ್ತುಗಳ ಇತ್ಯರ್ಥಕ್ಕಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಈ ವರ್ಷದ ಡಿಸೆಂಬರ್ ಅಂತ್ಯದವರೆಗೂ ಅಭಿಯಾನ ನಡೆಸುತ್ತಿದೆ. ಬೆಂಗಳೂರಿನಲ್ಲಿಂದು ಅಭಿಯಾನದ ಅಂಗವಾಗಿ ಅಧಿಕಾರಿಗಳಿಗೆ ಮಾಹಿತಿ ನೀಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಿಮ್ಮ ಹಣ ನಿಮ್ಮ ಹಕ್ಕು ಧ್ಯೇಯದೊಂದಿಗೆ ಎಲ್ಲ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲೂ ಈ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆರ್ಬಿಐ ಪ್ರಾದೇಶಿಕ ನಿರ್ದೇಶಕರಾದ ಕಾಯಾ ತ್ರಿಪಾಠಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯತೀಶ್ ಆರ್, ಕೆನರಾ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕ ಮಹೇಶ್ ಎಂ ಪೈ, ಕೆನರಾ ಬ್ಯಾಂಕ್ ಕಾರ್ಯನಿರ್ವಾಹಕ ನಿರ್ದೇಶಕ ಭವೇಂದ್ರ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಕಾಯಾ ತ್ರಿಪಾಠಿ, ಹಿಂಪಡೆಯದ ಹಣವನ್ನು ವಾರಸುದಾರರಿಗೆ ಮರಳಿಸುವುದು ನಮ್ಮ ಬದ್ಧತೆ ಹಾಗೂ ಕರ್ತವ್ಯವಾಗಿದೆ. ಆರ್ಬಿಐನಿಂದ ಉದ್ಗಮ್ ಜಾಲತಾಣದಲ್ಲಿ ಅರ್ಹತೆ ಪರಿಶೀಲಿಸಬಹುದಾಗಿದೆ ಎಂದು ಹೇಳಿದರು.
Identification only. Claims are settled directly with the respective banks.
Yatish R, ಹಿಂಪಡೆಯದ ಹಣವನ್ನು ಖಾತೆದಾರರಿಗೆ ಮರಳಿಸಲು ಮೂರು ತಿಂಗಳ ಅಭಿಯಾನ ನಡೆಸಲಾಗುತ್ತಿದೆ. ಆ ಮೂಲಕ ಹಣ ಚಲಾವಣೆಗೆ ಬಂದು ಮಾರುಕಟ್ಟೆಗೆ ಪ್ರವೇಶಿಸಬೇಕು. ಇದೇ ಅರ್ಥಶಾಸ್ತ್ರದ ಮೂಲತತ್ವವಾಗಿದೆ ಎಂದು ತಿಳಿಸಿದರು.
The blood should circulate in the body, money should also circulate in the market. It is the basic principle of economics. For a healthy body, the blood should circulate. For a healthy economy, the money should always circulate.
Mahesh M pi, ಜನರಿಗೆ ಹಣವನ್ನು ವಾಪಸ್ ನೀಡಲು ಎಲ್ಲ ಅಧಿಕಾರಿಗಳು ಪರಿಶ್ರಮದಿಂದ ಕಾರ್ಯನಿರ್ವಹಿಸಿ ಜನರಿಗೆ ಮಾಹಿತಿ ಒದಗಿಸಬೇಕು ಎಂದು ಹೇಳಿದರು.
Outstanding in the uh, Karnataka as well as uh, Bangalore urban. So we need to use this as our best efforts to ensure that we reach the last mile customers.
Bhavendra Kumar, mutual fund, stocks, ವಿಮೆ, ಸಾಮಾಜಿಕ ಭದ್ರತಾ ಯೋಜನೆಯ ಮರಳಿ ಪಡೆಯದ ಹಣವನ್ನು ಅಭಿಯಾನದಡಿ ಅರ್ಹರಿಗೆ ತಲುಪಿಸಲಾಗುತ್ತಿದೆ ಎಂದರು.
Lying at different places, including R B I and various places like uh, Depositor Education and Awareness Fund. Similarly, the I E P F, Investor Education Protection Fund, and other uh, funds also.